ನಾವು ಯಾವ ಧರ್ಮದ ವಿರೋಧಿ ಅಲ್ಲ. ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.
ಜಾರಕಿಹೊಳಿ ಬಿಡುಗಡೆ ಮಾಡಿದ ಅನುದಾನ ಈ ಸಮಯದಲ್ಲಿ ಬೇಡ ಎಂದ ಬೆಲ್ಲದ ಬಾಗೇವಾಡಿ ಗ್ರಾಮದ ಜೈನ ಸಮಾಜದ ಮುಖಂಡರು. ಈ ಅನುದಾನದ ಬಗ್ಗೆ ನಮಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಸಾಮಾಜಿಕ ಜಾಲತಾಣದ ವಿಡಿಯೋದಲ್ಲಿ ನೋಡಿದಾಗ ಮಾತ್ರ ನಮಗೆ ಈ ಸುದ್ದಿ ತಿಳಿದಿದೆ. ಈ ಸಮಯದಲ್ಲಿ ಈ 50 ಲಕ್ಷ ಜೈನ ಬಸ್ತಿಗೆ ನೀಡುವ ಅನುದಾನ ಈಗ ಬೇಡ, ಎಲ್ಲಾ ಹಿರಿಯರ ಒಪ್ಪಿಗೆ ಪಡೆದು ನಂತರ ತೀರ್ಮಾನ ಕೈಗೊಳ್ತೀವಿ ಹೀಗಂತ ಮಾಧ್ಯಮಗಳ ಮೂಲಕ ಜೈನ ಸಮಾಜದ ಮುಖಂಡರು ತಿಳಿಸಿದ್ದಾರೆ. ವರದಿ doctor Ravi B Kamble, RK22 news Kannada, Hukkeri.
ಈಗೇನು ಸಮುದಾಯ ಫಂಡ್ ಬಂದಿದೆಯಲ್ಲ, ಅದು ನಾವು ಈಗೇನು ತೊಗೊಳೋದಿಲ್ಲ. ಮುಂದೆ ನಮ್ಮ ಸಮಾಜ ವತಿಯಿಂದ ಎಲ್ಲ ಮೀಟಿಂಗ್ ತೊಗೊಂಡು ಜನರನ್ನು ಕೂಡಿಸಿ ಆ ನಂತರ ನಾವು ಮುಂದೆ ವಿಚಾರ ಮಾಡಿ ಹೇಳ್ತೇವೆ. ಬೇರೆ ಮುಗಿದು.
ಎಲೆಕ್ಷನ್ ಮುಂದೆ ಮಾಡ್ತಾರೆ.
ಅನುದಾನ ಮಂಜೂರಾದ ನಮಗೆ ಗೊತ್ತಿಲ್ಲ, ಮಾಹಿತಿನೂ ಇಲ್ಲ. ಯಾವಾಗ ನಾವು ವಿಡಿಯೋದಾಗ ನೋಡಿದೆವು ಅವಾಗ ಮಾಹಿತಿ ಆಗಿಲ್ಲ. ನಾವು ಹೇಳೇ ಇಲ್ಲ ಅವ್ರಿಗೆ ಅನುದಾನ ಬೇಕಂತ, ಅವ್ರಿಗೆ ನಾವು ಹೇಳೇ ಇಲ್ಲ, ನಮಗೆ ಗೊತ್ತೂ ಇಲ್ಲ.
ಈ ಕೊಟ್ಟಿದ ನಿಮ್ಗೆ ಬೇಕೋ ಬೇಡ, ಈ ತಿರಸ್ಕಾರ ಮಾಡ್ತೀರೋ ಅಥವಾ ಸ್ವೀಕಾರ ಮಾಡ್ತೀರಿ ಸರ್?
ಈ ಎಲ್ಲ ನಮ್ಮ ಸಮುದಾಯದ ಮಂದಿನ ಕೂಡಿಸಿ ನಾವು ನಿರ್ಧಾರ ತಗೊಳ್ತೀವಿ.
ಯಾವಾಗ ಕೊಡ್ತೀರಿ ಸರ್?
ಒಂದು ಸೋಮವಾರ ಸಂಜೆ ಮಾಡಿ.
ಎಲೆಕ್ಷನ್ ಆದ
ಅಂದ್ರೆ ಚುನಾವಣೆ ಸಂಬಂಧ ಕೊಟ್ಟಿದಾರ ಅಂತ ನೀವು ಆರೋಪ ಮಾಡ್ತೀರಿ ಸರ್?
ಚುನಾವಣೆ ಸಂಬಂಧ ಕೊಟ್ಟಿದಾರೋ ಏನೋ, ಅವ್ರ ಮೊನ್ನೆ ಬಸ್ತ್ಯಾಗ ಬೇರೆ ಬಂದು ತಿರುಗಾಡಿ ನೋಡಿ ಹೋಗಿದ್ದಾರೆ, ಅದು ಗೊತ್ತಾಗೈತಿ. ಏನು ಇವ್ರ ಕೆಲಸ ನಡೆದೈತಿ, ಇವ್ರಿಗೆ ಸಹಾಯ ಮಾಡ್ಲತ್ತೆ ಕೊಟ್ಟಿದಾರೋ ಅದು ಗೊತ್ತಿಲ್ಲ. ನಮ್ಮ ಗಮನಕ್ಕೆ ಅದು ಬಂದಿಲ್ಲ.
ಈ ಕೊಟ್ಟದ್ದು ಚಲೋ ಆಗೈತೆ ಸರ್ ನಿಮ್ಗೆ?
ಕೊಟ್ಟದ್ದ ಚಲೋ ಆಗೈತೆ ಅನ್ನೋಕ್ಕಿಂತನೂ ಈ ಟೈಮ್ದಾಗ ಕೊಡಬಾರ್ದಾಗಿತ್ತು ನಮ್ಮ ಅನಿಸಿಕೆ ರೀ. ಯಾಕಪ್ಪ ಅಂತಂದ್ರೆ ಚುನಾವಣಾ ಪೂರ್ವದಲ್ಲಿ ಕೊಟ್ಟಿದ್ರಪ್ಪ ಅಂತಂದ್ರೆ ನಮಗೆಲ್ಲ ಖುಷಿ ಆಗ್ತದೆ. ಈಗ ಏನಾಗೈತಿ, ನಿವ್ವಳ ಚುನಾವಣೆ ಉದ್ದೇಶದಿಂದನೇ ಅವರು ಕೊಟ್ಟಿದಾರ ಅಂತ ನಮ್ಮ ಅನಿಸಿಕೆ.
ಸರ್, ನೀವೇ ಏನು ಸರ್ ಮೊನ್ನೆ ಬಂದು ನೋಡ್ರು, ಅವಾಗ ಗುರ್ತಾಗಿ ಕೊಟ್ರಂತ ಹೇಳಿ ಸರ್ ನೀವು. ಅವಾಗ ನೋಡಿದ ಮೇಲೆ ಗೊತ್ತಾಗಿರ್ಬೇಕು ಸರ್ ಅವ್ರಿಗೆ. ಮೊದಲು ಬಂದಿಕ್ಕಿಲ್ಲ, ಈಗ ಬಂದರು.
ಅವ್ರು ಬಂದದ್ದು ನಮಗೆ ಗೊತ್ತಿಲ್ರಿ. ಯಾಕಂದ್ರೆ ನಮ್ಮ ತಾಯಿಯವರು ಸ್ವರ್ಗವಾಸಿ ಆಗಿದ್ರಿ. ನಾವು 12-13 ದಿವಸ ಇಲ್ಲೇ ಮನ್ಯಾಗನ ಇದ್ದು, ಹೊರಗೆ ನಾವು ಎಲ್ಲಿ ಹೋಗಿಲ್ರಿ.
ಇವಾಗ ಸರ್ ಬೇಕು ಆದ್ರೆ ಯೋಚನೆ ಮಾಡಿ ಎಲ್ಲ
ಯೋಚನೆ ಮಾಡಿ ನಾವು ಹೇಳ್ತೀವಿ. ಖಿಮಲಾಪುರ ಉಪಾಧ್ಯಕ್ಷರು ಮತ್ತು ರಮೇಶ್ ಬಂಡಪ್ಪ ಮುನ್ನೋಳಿ ಇವರು ಅಧ್ಯಕ್ಷರಾಗಿದ್ದಾರೆ.
ಟ್ರಸ್ಟ್ ಅಂತ
ಮತ್ತೆ ಇವ್ರನ್ನೂ ಒಂದ್ ಸ್ವಲ್ಪ ನೀವು ಕೇಳ್ಬೋದು. ಯಾಕಪ್ಪ ಅಂತಂದ್ರೆ ಇವ್ರನ್ನ ಅದ್ರಿಗೆ ತಂದು ಕೊಟ್ಟಿದಾರೋ ಇಲ್ಲೋ ಅದು ಕೇಳೋದು. ನನಗಂತೂ ಬಂದಿಲ್ಲ.
ಅಧ್ಯಕ್ಷರ.
ಅಧ್ಯಕ್ಷ
ಅಲ್ಲ ಸರ್, ನಿಮ್ಮ ಸಮುದಾಯದವರು ಬಂದಿದ್ರು ಸರ್ ನೀನು ಆದೇಶ ಪತ್ರ
ನಮ್ಮಲ್ಲಿ ಯಾರೂ ಬಂದಿಲ್ಲ, ನಮ್ಮನ್ನ ಯಾರೂ ಕೇಳಿಲ್ಲ,
ಅಲ್ಲ ಸರ್, ನೀನು ಹುಕ್ಕೇರಿಗೆ ಬಂದು ಆದೇಶ ಪತ್ರ ತಗೊಂಡು ಹೋಗಿದಾರೆ ಸರ್ ನಿಮ್ಗೆ ಬಾಗೇವಾಡಿಯವರು ಬಂದ್ರು.
ನಾವು ಹೋಗಿಲ್ಲ, ನಮ್ಗೆ ಗುರುತೂ ಇಲ್ಲ.
ಹ್ಞೂ.
ನಮಗೇನು ಇನ್ಫಾರ್ಮೇಶನ್ ಇಲ್ಲ.
ಅವ್ರು ನೀನು ಬಂದಿದ್ರಲ್ಲ ಸರ್, ಬಂದು ನಿನ್ನೆ ಅವ್ರು ತಗೊಂಡು ಹೋಗಿದಾರೆ ಸರ್ ನಿನ್ನೆ IB ಒಳಗೆ ಬಂದು.
ಅವ್ರು ಯಾರು ಯಾರು ತಂದಾರ ನಮಗೇನೋ ಮಾಹಿತಿ ಇಲ್ಲ.
ಅವ್ರೇನ್ ಟ್ರಸ್ಟಿದಾರಲ್ರಿ, ಟ್ರಸ್ಟಿದಾರ ಇವ್ರು.
ಹ್ಞೂ.
ಇದು ಉಮೇಶ್ ಕತ್ತಿ ಅವರು ಅನುದಾನ ಕೊಟ್ಟಿದ್ದಾರೆ.
ಮೈನಾರಿಟಿ ಕಾರ್ಪೊರೇಷನ್.
ಮತ್ತೆ ಈಗಾಗಲೇ ರೀ
ಇದಕ್ಕ ಪೈಲ ಈಗಾಗಲೇ ನಾವು ಉಮೇಶ್ ಕತ್ತಿ ಕಡೆ ಆಗಲಿ, ರಮೇಶ್ ಕತ್ತಿ ಸಾವುಕಾರ ಕಡೆ ಆಗಲಿ ನಾವು ಅನುದಾನ ತಗೊಂಡವ್ರಿ.
ಶಾಸಕರದ ಸಂಸದರ ಫಂಡ್ ತಗೊಂಡವ್ರು.
ಶಾಸಕರ ಮತ್ತು ಸಂಸದರ ಒಂದು ಅನುದಾನ 14 ಲಕ್ಷ ರೂಪಾಯಿ ಸಂಸದರ ನಿಧಿಯಿಂದ ರಮೇಶ್ ಕತ್ತಿ ಅವರು ಕೊಟ್ಟಿದ್ದಾರೆ.
ಕೊಟ್ಟಿದಾರ, ರಗಡ್ ಕೊಟ್ಟಿದಾರ. ನಮಗೆ
ಆಮೇಲೆ ಉಮೇಶ್ ಅಣ್ಣ ಕತ್ತಿ ಅವರು ಕೂಡ 5 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ನಾವು
ಬಸ್ತಿಗೆ ನಾವು
ಕಾಂಟ್ರಾಕ್ಟ್ ಕೊಟ್ಟ ಅದನ್ನು ನಾವು ಕಟ್ಟಡವನ್ನು ನಿರ್ಮಾಣ ಮಾಡಿದ್ವಿ.
ಈಗಾಗಲೇ ಆಗಿದೆ.
ಈಗಾಗಲೇ ಮುಗಿದೈತ್ರಿ.
ಮುಗ್ದೈತೆ.
ಈಗ ಸದ್ಯ ನಮ್ದು ಜೀರ್ಣೋದ್ಧಾರ ಕೆಲಸ ಚಾಲೂ ಐತಿ. ಆದ್ರೆ ಸ್ವಂತ ಖರ್ಚಿನಿಂದ ನಾವು ಅದನ್ನು ಮಾಡ್ತಾ ಇದ್ದೀವಿ.
ಮಾಡಾಕ.
ಟ್ರಸ್ಟ್ದಲ್ಲಿರ್ತಕ್ಕಂಥ ರೂಪಾಯಿ ಮೂಲಕ ನಾವು ಅದನ್ನು ಜೀರ್ಣೋದ್ಧಾರ ಮಾಡ್ತಾ ಇದ್ದೀವಿ. ಮತ್ತು ನಾವು ಮೈನಾರಿಟಿ ಅಪ್ಲಿಕೇಶನ್ ಕೊಟ್ಟಿಲ್ಲ.
ಡಿಮಾಂಡ್
ಮೈನಾರಿಟಿ ಅಪ್ಲಿಕೇಶನ್ ಡಿಮಾಂಡು ನಾವು ಮಾಡಿಲ್ಲ. ಆದ್ರೂ ಮಾಡಿದಾರು. ನಾವೆಲ್ಲ ಒಂದು ಶ್ರಾವಕರನ್ನ ಕರೆದು ಕಿಶಿಂದ, ಹಿರಿಯ ಶ್ರಾವಕರನ್ನ ಕರೆದು ಎಲ್ಲ ವಿಚಾರ ಮಾಡಿ ಕಿಶಿಂದ ನಾವು ನಿರ್ಧಾರ ತಗೋತೀವಿ.
ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಬರುವ ಮುಂದಿನ 5 ವರ್ಷಗಳಿಗೆ ಚುನಾವಣೆಗೆ ರಮೇಶಣ್ಣ ಕತ್ತಿ, AB Patil ಸಾಹೇಬರು ಹಾಗೂ ಜನಪ್ರಿಯ ಶಾಸಕ ನಿಖಿಲಣ್ಣ ಕತ್ತಿಯವರ ಸ್ವಾಭಿಮಾನ ಪೆನಲ್ದಿಂದ ನಾವು ಒಟ್ಟು 16 ಜನ, ಅದರಲ್ಲಿ 9 ಜನ ಸಾಮಾನ್ಯ ಕ್ಷೇತ್ರದಿಂದ, 2 ಜನ ಮಹಿಳಾ ಕ್ಷೇತ್ರದಿಂದ, ಒಂದು ಕ, ಒಂದು ಬ ಹಾಗೂ ಪರಿಶಿಷ್ಟ ಪಂಗಡ ಹಾಗೂ ಪರಿಶಿಷ್ಟ ಜಾತಿಯಿಂದ ಒಟ್ಟು 15 ಜನ ನಾವು ಸ್ಪರ್ಧೆಯಲ್ಲಿ ಆಯ್ಕೆ ಬಯಸಿ ಸ್ವಾಭಿಮಾನ್ ಪೆನಲ್ದಿಂದ ಸ್ಪರ್ಧೆ ಮಾಡಿದ್ದೇವೆ. ಬರುವ ದಿನಮಾನಗಳಲ್ಲಿ ಈ ಒಂದು ಹುಕ್ಕೇರಿ ತಾಲೂಕಿನ 6 ZP ಇರ್ಬೋದು, ಹುಕ್ಕೇರಿ ಪುರಸಭೆ ಮತ್ತು ಸಂಕೇಶ್ವರ ಪುರಸಭೆಯ ಈಗಾಗಲೇ ನಾವು ರಮೇಶಣ್ಣ ಕತ್ತಿ, ಎ.ಬಿ. ಪಾಟೀಲ್ ಸಾಹೇಬರು ಹಾಗೂ ಅನೇಕ ಪ್ರಮುಖರೊಂದಿಗೆ ತಾಲೂಕಿನಾದ್ಯಂತ ಒಂದು ಏನು ಮತಯಾಚನೆಗೆ ಹೋಗಿದ್ದೀವಿ, ಅಲ್ಲಿ ನಮಗೆ ಸಂಪೂರ್ಣ ಬೆಂಬಲ ನೀಡಿ ಆಶೀರ್ವದಿಸುವುದಾಗಿ ತಾಲೂಕಿನ ಸಮಸ್ತ ಸರ್ವಧರ್ಮೀಯರು ಹಾಗೂ ಸಮಸ್ತ ಸದಸ್ಯರು ನಮಗೆ ಆಶೀರ್ವಾದ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಮತದಾರರಲ್ಲಿ ಒಂದು ವಿನಂತಿ, ನನ್ನ ಸ್ವಾಭಿಮಾನ ಪೆನಲ್ಗೆ ತಾವೆಲ್ಲರೂ ಸ್ಪಷ್ಟ ಬಹುಮತ ನೀಡಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘವನ್ನ ಇನ್ನಷ್ಟು ಹೆಚ್ಚಿನ ವ್ಯವಸ್ಥಿತವಾಗಿ ನಡೆಸಿಕೊಳ್ಳಲು ಅನುಕೂಲ ಮಾಡಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಹಾಗೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಇಲಾಖೆಯಿಂದ ಮೊದಲಿನಿಂದಲೂ ನಾವು ಯಾರ್ಯಾರ ಕಮಿಟಿ ರಿನ್ಯೂವಲ್ ಆಗಿದಾವ ಅಥವಾ ಕಮಿಟಿ ಟ್ರಸ್ಟ್ ಏನ್ ಜೈನ್ ಸಮಿತಿ ಐತೆ, ರಾಜ್ಯಾದ್ಯಂತ ಏನ್ ಜೈನ ಬಸ್ತಿಗಳ ಟ್ರಸ್ಟ್ ಅದಾವ, ಕಮಿಟಿ ಅದಾವ, ಅಲ್ಲಿ ಮೈನಾರಿಟಿ ಸೆಲ್ದಿಂದ ನಾವ್ ಯಾರಿಗೆ ಅಪ್ಲಿಕೇಶನ್ ಹಾಕ್ತಾವೋ ಅಥವಾ ಯಾರಿಗೆ ಅವಶ್ಯಕತೆ, ಎಲ್ಲಿ ಸಮುದಾಯ ಭವನ ಇಲ್ಲ, ಎಲ್ಲಿ ಆ ಸಮುದಾಯ ಭವನ ಕಟ್ಲಿಕ್ಕೆ ಜಾಗ ಇದೆ ಅಥವಾ ಈಗಾಗಲೇ ಅಲ್ಲಿ ಕಟ್ಲಿಕ್ಕಿಲ್ಲ ಅಂದ್ರ ಅಂತವ್ರಿಗೆ ನಾವು ಮೈನಾರಿಟಿ ಸೆಲ್ದಿಂದ ಹಾಕಿದ್ರಿಂದ ಮೊದಲಿಂದ ಉಮೇಶನ್ನ ಕತ್ತಿ ಇರಬಹುದು, ಏನ್ ಶಾಸಕರಿದ್ರು ನಮ್ಮ ಜಿಲ್ಲೆಯ ತಾಲೂಕಿನಾದ್ಯಂತ ಅವ್ರ ಕ್ಷೇತ್ರದಲ್ಲಿ ಸಾಕಷ್ಟು ನಮ್ಮ ಜೈನ್ ಬಸ್ತಿಗೆ ಕೊಟ್ಟಿದ್ದಾರೆ ಅವ್ರ ಉಮೇಶನ್ನ ಕತ್ತಿ ಅವರು. ಅವಾಗೆಲ್ಲ ನಾವು ಮಾಡ್ಕೊಂಡಿದ್ದೀವಿ. ಈಗೂ ಅನುಕೂಲ ಮತ್ತೆ ಮೈನಾರಿಟಿ ಸೆಲ್ಗೆ ನಾವು ಅಪ್ಲಿಕೇಶನ್ ಹಾಕಿ ಯಾರ್ಯಾರಿಗೆ ಅನುಕೂಲ ಅದ, ಎಲ್ಲಿ ಟ್ರಸ್ಟ್ ರಿನ್ಯೂವಲ್ ಅದ ಅಥವಾ ಎಲ್ಲಿ ಅದು ಕಮಿಟಿ ರಿನ್ಯೂವಲ್ ಅದ, ಎಲ್ಲಿ ಅವರು ಅಲ್ಲಿ ಸ್ಥಳ ಬಸ್ತಿದ ಜಾಗದ ಸ್ಥಳ ಬೇಕು ಮತ್ತದು ಟ್ರಸ್ಟ್ ರಿನ್ಯೂವಲ್ ಆಗಿರ್ಬೇಕು. ಹಿಂಗ್ ಕೆಲವೊಂದು ಅವರು ಮೈನಾರಿಟಿ ಸೆಲ್ದು ಸಮುದಾಯ ಭವನದ ಕೆಲವೊಂದು ನಿಯಮಗಳಿದಾವ. ಅಲ್ಲಿ ಯಾರ್ಯಾರಿಗೆ ಅನುಕೂಲ ಇದನ್ನು ಬರುವ ದಿನಮಾನಗಳಲ್ಲಿ ನಾನು ಹುಕ್ಕೇರಿ ತಾಲೂಕಾದ್ಯಂತ ಎಲ್ಲ ತಿರುಗಾಡಿ ಮೈನಾರಿಟಿ ಇಲಾಖೆಯಿಂದ ಏನ್ ನಮ್ಮ ಜೈನ್ ಸಮಾಜಕ್ಕೆ ಸಿಗುವ ಅನುಕೂಲಗಳದಾವ, ವಿದ್ಯಾರ್ಥಿ ವೇತನ ಇರ್ಬೋದು ಅಥವಾ ನಮ್ಮ ಮುಂದಿನ ಉನ್ನತ ವ್ಯಾಸಂಗಕ್ಕಾಗಿ ಏನು ಜೈನ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಇರ್ಬೋದು. ನಾವು ವಿಶೇಷವಾಗಿ ಕರ್ನಾಟಕ ಸರ್ಕಾರಕ್ಕೆ ಹಿಂದೆ ಕೇಳಿದೆವು, ಒಂದು ನಮ್ದ ಸಸ್ಯಾಹಾರಿ ಹಾಸ್ಟೆಲ್ ಇರ್ಬೇಕು ಅಂತ ಕೇಳಿದೆವು. ಅಂದ್ರೆ ಈಗ ಏನ್ ಮೈನಾರಿಟಿ ಒಳಗ ಎರಡು ಎಲ್ಲ ಕೂಡಿಸಿ ಹಾಸ್ಟೆಲ್ ಇದಾವ, ಅಲ್ಲಿ ನಮ್ದ ಜೈನರಿಗೆ ಪ್ರತ್ಯೇಕ ಹಾಸ್ಟೆಲ್ ಬೇಕಂತ ಕೇಳಿದೆವು. ಈ ತರ ಎಲ್ಲ ಬರುವ ದಿನಮಾನಗಳಲ್ಲಿ ನಾವೆಲ್ಲ ಇದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡಿ ತಗೋತೀವಿ.
ಸ್ವಾಮಿ.
Audio Jungle.